Hi guys, welcome back to my YouTube channel. ಎಲ್ಲರೂ ಕೂಡ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಂದು ಫುಲ್ಲು morning ರೋಟಿನ್ನ ತೋರಿಸೋಣ ಅಂತ ಅಂದ್ಕೊಂಡೆ. Because ಎದ್ದೇಳೋದು ಅದೆಲ್ಲ ತೋರಿಸೋದು ನನಗೇನಷ್ಟು ಕಂಫರ್ಟ್ ಅನಿಸಲ್ಲ. ಸೊ ನಂದು ರೊಟೀನ್ ಬಂದ್ಬಿಟ್ಟು ಮಾರ್ನಿಂಗು ಫೈವ್ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ. ಫೈವ್ ಓ ಕ್ಲಾಕಲ್ಲಿ ಎದ್ದು ಸ್ವಲ್ಪ ಏನು ಫ್ರೆಶ್ ಅಪ್ ಗಿಶಪ್ ಏನೂ ಆಗಕ್ಕೆ ಹೋಗಲ್ಲ, because ಕೊಟ್ಟಿಗೆ ಕೆಲಸ ಇರುತ್ತೆ. ಅಂದರೆ ಆಲ್ಮೋಸ್ಟ್ ನನ್ನ ವೀಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ, ನಮ್ಮದು ಹಸು ಡಿಪಾರ್ಟ್ಮೆಂಟಲ್ಲಿ ಇದ್ದೀವಿ ಸದ್ಯಕ್ಕೆ. ಸೊ ಹಸುಗಳೆಲ್ಲ ಹಾಲು ಕರೆದ್ಬಿಟ್ಟು ಒಂದು ರೌಂಡ್ ಅದಕ್ಕೆಲ್ಲ ತಿಂಡಿ ಎಲ್ಲ ಹಾಕ್ಬಿಟ್ಟು ಹಾಲೆಲ್ಲ ಕರೆದಿಟ್ಟು ಬಂದು ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡೋಷ್ಟರಲ್ಲಿ ನಮ್ಮ ಅವ್ರಿಗತಿ ತಿಂಡಿ ರೆಡಿ ಮಾಡಿರ್ತಾರೆ. ಇನ್ ಕೇಸ್ ಅವರಿಲ್ಲ ಅಂದರೆ ನಾನು ತಿಂಡಿ ರೆಡಿ ಮಾಡಿಬಿಟ್ಟು ಕೊಟ್ಟಿಗೆ ಕೆಲ್ಸಕ್ಕೆ ಬರ್ತೀನಿ. ಸೊ ಅದೆಲ್ಲ ಕ್ಲಿಯರ್ ಮಾಡೋಕ್ಕಂತ ಬಂದೆ. ಇಲ್ಲೇನು ಮಾಡ್ತಿದ್ದೀಯಾ ನೀನು? ಆ ಯಾಕೆ ಹಿಂಗೆ ಡಿಸ್ಟರ್ಬ್ ಮಾಡೋದು ನೀನು ಕೆಲಸ ಮಾಡುವಾಗ? ಹಾಂ ತನು, ಯಾಕೆ ಅಗ್ಗಿಬಾರ್ದು? ತಗಿ ತಗಿ. ಏನು ಮಾಡ್ತಾ ಇದೀಯಾ ಇಲ್ಲಿ? ಹಾಂ ಹಾಂ ಕೊಟ್ಟಿಗೆ ಎಲ್ಲ ನೀಟಾಗಿ ತೊಳೆದು ರೆಡಿ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸೆವೆನ್ ಫಾರ್ಟಿ ಆಗಿರುತ್ತೆ. ಇನ್ನು ಅವಳಿಗೆ ಫೈನಲಾಗಿ ನನ್ನ ಮಗಳಿಗೆ ಏನು ಬೇಕಿದ್ದೆಲ್ಲ ಹಾಕಿ ಇಟ್ಬಿಟ್ಟು ಹೋಗೋಕ್ಕೆ, ಅಂದರೆ ತಿಂಡಿ ಗಿಂಡಿ ಎಲ್ಲ ರೆಡಿ ಆಗಿರುತ್ತೆ. ಆಲ್ಮೋಸ್ಟ್ ತಿಂಡಿ ಎಲ್ಲ ರೆಡಿ ಆಗಿರುತ್ತೆ. ನಾನೇನು ತಿಂಡಿ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಮಾರ್ನಿಂಗ್ ನನ್ನದೇ ಆದ ಕೆಲಸಗಳು ಜಾಸ್ತಿ ಇರ್ತವೆ. ಹಾಗಾಗಿ ಬಾಗಿಲೆಲ್ಲ ತೊಳೆದು ಅದಕ್ಕೆ ಇದಕ್ಕೆ ಅಂತ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬೆಳಗ್ಗೆ ಹೊತ್ತಂತೂ ಯಪ್ಪ ಯಾಕಾದರೂ ಬೆಳಕಾಗ್ಬಿಡುತ್ತೆ ಅಂತ ಅನಿಸುತ್ತೆ, ಆ ಮಟ್ಟಿಗಿರುತ್ತೆ. ನನ್ನ ಮಗಂದೇ ಅರ್ಧ ಕ್ವಾಟ್ಲೆ ಇರುತ್ತೆ, ಯಾಕಂದರೆ ಅವನು ಕೆಳಗಡೆ ಬರಬೇಕು ಕೆಳಗಡೆ ಬರಬೇಕು ಕೊಟ್ಟಿಗೆ ಹತ್ರ ಮತ್ತು ಹಸು ಮನೆಗೆ ಬರಬೇಕಂತ ಹಠ ಮಾಡ್ತಾ ಇರ್ತಾನೆ ಮಾರ್ನಿಂಗ್ ಹೊತ್ತು. ಅವ್ನು ಎಷ್ಟು ಅವಾಯ್ಡ್ ಮಾಡಿದ್ರೂ ನೀರೊಳಗಡೆ ಬರಲೇಬೇಕು ಅವನು, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಮಕ್ಕಳು ಕೂಡ ರೆಡಿ ಆಗ್ತಾ ಇರ್ತಾರೆ, ಅವ್ರು ತಿಂಡಿ ಮಾಡ್ತಾ ಇರ್ತಾರೆ, ಇವನ್ನ ನೋಡ್ಕೊಳ್ಳೋಕ್ಕೆ ಒಂದೊಂದು ಸಲ ಕಷ್ಟ ಆಗುತ್ತೆ. ಹಾಗಾಗಿ ಸುಮ್ಮನೆ ಹಸು ಮನೇಲಿ ಕೂರಿಸಿರ್ತೀವಿ, ಅವನು ಒಂದು ಕಡೆ ಕೂರೋದೇ ಇಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಒಂದೊಂದು ಸಲ ಒಳಗಡೆ ಅವ್ರ ಅಕ್ಕ ಅಣ್ಣನ ಜೊತೆ ಆಟ ಆಡ್ತಾ ಇರ್ತಾನೆ. ಮಧ್ಯಾಹ್ನ ಹಾಗೆ ಸಾಯಂಕಾಲ ನಮ್ಮದು ಅಡುಗೆ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಈ ಒಂದೆಲಗ ಸೊಪ್ಪು ಎಲ್ಲರೂ ಕೇಳೇ ಇರ್ತಾರೆ. ಒಂದೇ ಒಂದು ಎಲೆನ ಕಿತ್ಕೊಂಡು ಕಿತ್ಕೊಂಡು ಹಾಕುವಂಥದ್ದು ಒಂದೆಲಗ ಸೊಪ್ಪು, ಆ ಥರ ನಾನು ಹೇಳೋವಂಥದ್ದು. ಯಾಕಂದರೆ ತುಂಬ ಹರಡ್ಬಿಟ್ಟಿದೆ ಸಿಕ್ಕಾಪಟ್ಟೆ ಮನೆ ಮುಂದೆ. ನೀರಿರೋ ಜಾಗದಲ್ಲಿ ಸಖತ್ತಾಗಿ ಬರುತ್ತೆ. ಮಕ್ಕಳದು ಮೈಂಡು ಮೆಚುರಿಟಿಗೆ, ಬುದ್ಧಿವಂತಿಕೆ ಚುರುಕಾಗುತ್ತಂತೆ ತಿಂದರೆ ಅಂತ ಹೇಳ್ತಾರೆ. ಹಾಗೆ ಪ್ರೆಗ್ನೆಂಟಲ್ಲೆಲ್ಲ ತಿನ್ನಿಸು ತಿನ್ನಿಸಿ ಅಂತ ಹೇಳ್ತಾರೆ ಕೂಡ. ಆ ಥರ ನಮ್ಮ ಮನೆಯಲ್ಲಿ ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ, ಬುದ್ಧಿ ಚುರುಕಾಗುತ್ತೆ ತಿನ್ನಿಸಿ ಮಕ್ಕಳಿಗೆ ಅಂತ. ಸೊ ಅದು ಒಂದು ಟಿಪ್ ಅಂತ ಹೇಳ್ಬೋದು. ಇವತ್ತು ನಾನು ಸ್ಕಿನ್ ಕೇರ್ ರೊಟೀನು ಕೂಡ ಶೇರ್ ಮಾಡ್ತೀನಿ. ಹೊಸದಾಗಿ ಪ್ರಾಡಕ್ಟ್ನ ತರಿಸಿದ್ದೀನಿ. ಯಾವುದಂದರೆ ಇವಾಗ ಆಲ್ಮೋಸ್ಟ್ ತುಂಬ ಕಡೆ ಓಡ್ತಿರೋದಂದರೆ ಡಾಟ್ ಆ್ಯಂಡ್ ಕೀ ಅಂದ್ಬಿಟ್ಟು, ಅದರಲ್ಲಿ ತುಂಬ ಮಾಯಿಶ್ಚರೈಸರು ಮತ್ತು ಸಿ ಸನ್ಸ್ಕ್ರೀನು, ಸೀರಮ್ಮು ಎಲ್ಲ ಕೂಡ ಅವೈಲಬಲ್ ಇದೆ. ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ಯಾಕಂದರೆ ತುಂಬ ದಿನಗಳಿಂದ ಅದನ್ನ ಯೂಸ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ಅಂದ್ಕೊಂಡು ತರ್ಸೋಕ್ಕೆ ಆಗಿರಲಿಲ್ಲ. ಯಾಕಂದರೆ ಕಾಸ್ಟ್ ಸ್ವಲ್ಪ ಅಂದರೆ ಫೈವ್ ಹಂಡ್ರೆಡು ಫೋರ್ ಹಂಡ್ರೆಡು ಆ ಥರ ಮೇಲಿದೆ.
ಹಾಗಾಗಿ ನಾನು ಕೂಡ ತರಿಸಿರಲಿಲ್ಲ. ಇವಾಗ ಅಂದರೆ ಆಫರ್ ಆಫರ್ ಬಿಟ್ಟಿದ್ದಾರೆ, buy one get one buy one get one ಆಫರಲ್ಲಿ. ಮತ್ತು buy two get two plus one, ಅಂದರೆ ಎರಡನ್ನ ತೊಗೊಂಡ್ರೆ ಮತ್ತೆ ಎರಡು ಫ್ರೀಯಾಗಿ ಸಿಗುತ್ತೆ, ಪ್ಲಸ್ ಒಂದು ಒಂಥರ ಏನು ಅದಕ್ಕೇನೋ ಅಂತಾರೆ, <laughs> ನನಗೂ ಅಷ್ಟು ಬರ್ತಿಲ್ಲ, ಇನ್ನೂ ಒಂದು ಫ್ರೀಯಾಗಿ ಸಿಗುತ್ತಂತೆ. ಆದರೆ ನಾನು ಅಷ್ಟೆಲ್ಲ ಅಮೌಂಟ್ ಖರ್ಚು ಮಾಡಲಿಕ್ಕೆ ಹೋಗಲಿಲ್ಲ. ಜಸ್ಟು ಫೋರ್ ನೈಂಟಿ ಫೈವ್ ಏನೋ ಅನಿಸುತ್ತೆ, ಒಂದನ್ನು ಬುಕ್ ಮಾಡಿದ್ದೆ. ಹಾಗೆ ಇನ್ನೊಂದು ಸನ್ಸ್ಕ್ರೀನ್ ನನಗೆ ಗಿಫ್ಟಾಗಿ ಬಂದಿತ್ತು, ಫ್ರೀ ಗಿಫ್ಟ್ ಅಂತ ಹೇಳ್ಬೋದು. ಸೊ ಅದು ಗಿಫ್ಟಾಗಿ ಬಂದಿತ್ತು ನನಗೆ ಡಾಟ್ ಆ್ಯಂಡ್ ಕೀ ಅವ್ರದ್ದು. ಯಾಕಂದರೆ ಇವಾಗ ಆಲ್ಮೋಸ್ಟು ಬಿಸಿಲು ಸ್ಟಾರ್ಟ್ ಆಗೇ ಬಿಟ್ಟಿದೆ, ಈ ಚಳಿಗಾಲ ಎಂಡ್ ಆಗ್ತಾ ಇದೆ, ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ. ಮಾರ್ನಿಂಗ್ ಈವ್ನಿಂಗ್ ಬಿಟ್ಟರೆ ಇನ್ನು ಮಿಡಲಲ್ಲಿ ಅಂದರೆ ಮಧ್ಯಾಹ್ನ ಹೊತ್ತಂತೂ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಸನ್ಸ್ಕ್ರೀನ್ ಹಾಕದೆ ಹೋದ್ರಂತೂ ನಿಜವಾಗ್ಲೂ ಸ್ಕಿನ್ನೆಲ್ಲ ಬರ್ನ್ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ಮೊದಲೇ ನಾವು ಕಲರ್ ಸ್ವಲ್ಪ ಡಲ್ಲು, ಇರುವಾರ ಕಲರ್ ಡಲ್ ಆಗಿಬಿಟ್ರೆ ಕಷ್ಟ ಆಮೇಲೆ. ಸೊ ಅದಕ್ಕೋಸ್ಕರ ತರಿಸಿದ್ದೀನಿ, ನೋಡೋಣ ಯಾವ ಥರ ಇರುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಅಂತ. ಡಾಟ್ ಆ್ಯಂಡ್ ಕೀದು ಮಾಯಿಶ್ಚರೈಸರು ಅಷ್ಟೇ, ಸ್ವಲ್ಪ ಗ್ಲೋಯಿಂಗಾಗಿ ಬ್ರೈಟ್ನೆಸ್ ಬರುತ್ತೆ ಫೇಸ್ ಅಂತ. ಇದ್ರ ಆನೆಸ್ಟ್ ರಿವ್ಯೂ ನಿಜ ನನಗೆ ಗೊತ್ತಿಲ್ಲ, ಯಾಕಂದರೆ ಹೊಸ್ದಾಗಿ ನಾನು ಕೂಡ ತರಿಸಿರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ವರ್ಕ್ ಆಯಿತು ಏನು ಎತ್ತ ಅಂತ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಬೇಕಾದರೆ ಇವಾಗ ನಾನೇನು ಅದಕ್ಕೆ ಲಿಂಕ್ ಎಲ್ಲ ಏನು ಹೇಳೋಕ್ಕೆ ಹೋಗಲ್ಲ, because dot and ಕೀನವ್ರದ್ದು ವೆಬ್ಸೈಟೇನೇ ಲಾಂಚ್ ಮಾಡಿದ್ದಾರೆ. ಯಾಕಂದರೆ ಅವ್ರ ವೆಬ್ಸೈಟಲ್ಲೇ ಆಫರ್ ನಡೀತಾ ಇರೋದಲ್ವಾ, ಹಾಗಾಗಿ ಚೆನ್ನಾಗಿ ಸಿಗುತ್ತೆ, ಅಲ್ಲೇ ತೊಗೊಬೋದು. ಮತ್ತು ನೈಕಾದಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ, ಎರಡು ವೆಬ್ಸೈಟಲ್ಲಿ ಸಿಗುತ್ತೆ. ಬಟ್ ಬೇರೆದ್ರಲ್ಲಿ ಸಿಗುತ್ತೆ ಏನೋ ನಂಗೆ ಗೊತ್ತಿಲ್ಲ, ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ. ಬಟ್ ಇದರಲ್ಲಿ ಡಾಟ್ ಆ್ಯಂಡ್ ಕೀನವ್ರದ್ದೇ ವೆಬ್ಸೈಟ್ ಓಪನ್ ಆಗಿದೆ ಅಲ್ವಾ, ಹಾಗಾಗಿ ಅವ್ರದ್ರಲ್ಲಿ ಸಿಗುತ್ತೆ. ಇದು ಒಂದು ಬಂದುಬಿಟ್ಟು ಫೋರ್ ನೈಂಟಿ ಫೈವ್ ಏನೋ ಇದೆ ಇದು ಮಾಯಿಶ್ಚರೈಸರ್. ಇದು ಸನ್ಸ್ಕ್ರೀನ್ ಬಂದ್ಬಿಟ್ಟು seven hundred no five hundred ಇರಬೇಕೇನೋ ಅಂತ ಅನ್ಕೊತೀನಿ. ಬಟ್ ಇದು ನನಗೆ ಅದೇ ಹೇಳಿದ್ನಲ್ಲ, ಒಂದು ತಗೊಂಡ್ರೆ ಒನ್ ಫ್ರೀ ಅಂತ ಬಂದಿರೋ ಅಂಥದ್ದು. ಇದರಲ್ಲಿ ಸಿರಮ್ ಬಂದುಬಿಟ್ಟು ಸೆವೆನ್ ಹಂಡ್ರೆಡ್ ಏನೋ ಬರುತ್ತೆ. ಸಿರಮ್ ಕೂಡ ತೊಗೊಳ್ಬೇಕಿತ್ತು, ಬಟ್ ನಾನೇ ಮಿಸ್ಟೇಕ್ ಮಾಡಿಕೊಂಡು ಸುಮ್ಮನಾಗ್ಬಿಟ್ಟೆ. ಬೇಡ, ಫಸ್ಟು ಟ್ರಯಲ್ ನೋಡೋಣ, ಯಾಕಂದರೆ ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಪರದಾಡೋದು ಬೇಡ ಅಂದ್ಕೊಂಡು ನಾನೇ ಸುಮ್ಮನಾದೆ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದನ್ನೆಲ್ಲ ಮುಗಿಸಿ ಒಂದು ಫಂಕ್ಷನಿಗೆ ಹೋಗಬೇಕಿತ್ತು. ಹಾಗೆ ನನ್ನ ರಿಲೇಟಿವ್ ಫಂಕ್ಷನ್ ಇದೆ, ಅಣ್ಣನ ಮಗಳು ಆಗಬೇಕು, ಸೊ ಪಾಪದ ಬರ್ಡೇ ಇದೆ, ಹೋಗಬೇಕು. ನಾನು ಕೂಡ ಬಸ್ಸಲ್ಲಿ ನಾನು ನನ್ನ ಮಗಳು ನನ್ನ ಮಗನ್ನ ಮನೇಲೇ ಬಿಟ್ಬಿಟ್ಟು ಹೋಗ್ತಾ ಇರೋಂಥದ್ದು ನಮ್ಮೂರಲ್ಲೇ. ನನ್ನ ಮಗಳು ಫುಲ್ ಅಲ್ಲಿ ಅಲ್ಲಿ ಮುಚ್ಕೋತಾವಳೆ, ಯಾಕಂದರೆ ಅವಳು ಅಲ್ಲೆಲ್ಲ ಉದುರೋಗಿದೆ ಮುಂದ್ಗಡೆ, ಹಾಗಾಗಿ ಅವು ಮುಚ್ಕೊ ಕವರ್ ಮಾಡ್ಕೊಂಡು ಇಟ್ಕೋತಾವಳೆ. ನನಗಂತೂ ನೋಡಿ ನಕ್ಕು ನಕ್ಕು ಸಾಕಾಗೋಯ್ತು. ಅವಳು ನಾನು ಇಬ್ಬರೇ ಬಂದಿದ್ದು, ಪಾಪನ ಮನೇಲೇ ಬಿಟ್ಬಿಟ್ಟು ಬಂದ್ವಿ. ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆಗೆ ಬಂದುಬಿಟ್ಟಿದ್ವಿ. ಬಟ್ ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ, ಹಾಗಾಗಿ ಸುಮ್ಮನೆ ಕೂತಿದ್ದೋ ನಾನು ನನ್ನ ಮಗಳಿಬ್ರು. ಹಾಗೆ ಊರಿಂದ ಅಲ್ವಾ ಹೋಗಿದ್ದು, ಹಂಗಾಗಿ ಅಪ್ಪ ಅಮ್ಮ ಮತ್ತು ನನ್ನ ರಿಲೇಟಿವ್ಸ್ ಎಲ್ಲರೂ ಕೂಡ ಬರೋರಿದ್ದರು. ಹಾಗಾಗಿ ಇನ್ನೇ ಯಾರೂ ಬಂದಿರಲಿಲ್ಲ. ದೇವಸ್ಥಾನದ ಹತ್ರ ಆಗಿದ್ದು ಫಂಕ್ಷನು, ಪಾಪು ಬರ್ತಡೇ. ಹಾಗಾಗಿ ಇನ್ನು ವೇಟ್ ಮಾಡೋದ್ರಲ್ಲೇ ಇದ್ವಿ. ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ರು ಬ್ಯಾಂಗ್ಳೂರಿಂದ.
ಅದಕ್ಕೋಸ್ಕರ ನಾನು ನಾನು ನನ್ನ ಮಗಳು ಹೋಗಿದ್ದು. ಹಾಗೆ ಅವನು ಮಾತಾಡ್ಸೋಕ್ಕಾಗುತ್ತೆ. ಹಾಗೆ ನಮ್ಮ ಅತ್ತಿಗೆ ಎಲ್ಲ ಹೇಳಿದ್ರಲ್ಲ ಪಾಪು ಬರ್ಡೇಗೆ ಅಂದ್ಬಿಟ್ಟು, ಅಣ್ಣ ಅತ್ತಿಗೆ ಅಂತಲೇ ನಾನು ಕರೆಯೋದು ಅವ್ರನ್ನ. ಸೊ ಅವರು ನನಗೆ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳು ಕೂಡ ಆಗಿದ್ದಾರೆ. ಹಾಗಾಗಿ ಅವ್ರ ಪಾಪು ಬರ್ಡೇ ಅಲ್ವಾ ಅಂದ್ಬಿಟ್ಟು ಹೋಗಿದ್ದು. ಅವಳೇನೆ ಬರ್ಡೇ ಗರ್ಲು ಗೊಂಬೆ ಥರ ಕಾಣ್ತಾ ಇದ್ಲು. ಯಾಕಂದರೆ ಅವಳಿಗಿಂತ ಅವಳ ಡ್ರೆಸ್ಸೇ ಜಾಸ್ತಿ ತೂಕ ಇತ್ತು ಅಂತ ಅನಿಸುತ್ತೆ. ಈ ಬರ್ತಡೇ ಆಗಿದ್ದು ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಕೊತೀನಿ, because ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಇನ್ನೇನು ಆಗ ಆಗುತ್ತೆ ಆಗುತ್ತೆ ಅಂತ ವೇಟ್ ಮಾಡ್ದೋ ಬೇಕಾ, ಯಾಕಂದರೆ ಇನ್ನೂ ರೆಡಿ ಆಗಿರಲಿಲ್ಲ. ಯಾಕಂದರೆ ಅಭಿಷೇಕ ಎಲ್ಲ ಮಾಡಿಸಿದ್ರಲ್ಲ ಅವರು, ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಆಗಿದ್ದಂಥದ್ದು. ನಮ್ಮ ಅಮ್ಮ ಮತ್ತು ನಮ್ಮ ಆಂಟಿ ಅಂದರು ಎಲ್ಲರೂ ಕೂಡ ಜಾಯ್ನ್ ಆದರು. ಫುಲ್ ಖುಷಿ ನಮಗಂತೂ. ಅಂದರೆ ಅಪರೂಪಕ್ಕೆ ಹೋದಾಗ ನಮ್ಮ ತಾಯಿ ಮನೆ ಕಡೆ ಆಗಿರ್ಬೋದು ಅಥವಾ ರಿಲೇಟಿವ್ ನಮಗೆ ಹತ್ರ ಆಗಿರೋರು, ಅವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಹಾಗಾಗಿ ಅಲ್ಲೇ ಸುಮಾರು ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಕೂತಿದ್ದೆ. ಹಾಗೆ ಅತ್ತಿಗೆದು ಅವ್ರದ್ದೆಲ್ಲ ಸ್ವಲ್ಪ ಫೋಟೋಸು ಎಲ್ಲ ತಗೋತಾ ಇದ್ದೆ. ಬಟ್ ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕಾಗಿಲ್ಲ ಅಲ್ಲಂತೂ, ಯಾಕಂದರೆ ಕ್ರೌಡು ಸುಲು ಸ್ವಲ್ಪ ಜಾಸ್ತಿ ಇತ್ತು. ಹಾಗೆ ಏನೋ ಸ್ವಲ್ಪ ಅಲ್ಲಿ ಏನೋ ಒಂದು ಘಟನೆ ನಡೆದಿತ್ತು, ಅದ್ರ ಬಗ್ಗೆ ಸ್ವಲ್ಪ ಡೀಪ್ ಡಿಸ್ಕಷನಲ್ಲಿದ್ವಿ. ಹಾಗಾಗಿ ಆ ಕಡೆಗೆ ಗಮನ ಕೊಡೋಕೆ ಹೋಗಲಿಲ್ಲ ವೀಡಿಯೋಸ್ ಕಡೆ ಜಾಸ್ತಿ, ಯಾಕಂದರೆ ಅಷ್ಟು ಮನ್ಸಿಗೆ ಬೇಜಾರಾಯಿತು ಆ ವಿಷಯ ಕೇಳಿ. ಅದನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳೋದು ಅಷ್ಟು ಅಂದರೆ ಸಮಂಜಸ ಅಲ್ಲ, ಯಾಕಂದರೆ ಅವ್ರವ್ರ ಪರ್ಸ್ನಲ್ ವಿಷಯಗಳು. ಹಾಗಾಗಿ ಅದನ್ನೇನು ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಾಯಿಲ್ಲ ನಾನು. ಸೊ ಪಾಪುದು ಕೇಕೆಲ್ಲ ಕಟ್ ಮಾಡೋಕ್ಕಂತ ಅಣ್ಣ ಅತ್ತಿಗೆ ಪಾಪು ಎಲ್ಲ ಬರ್ತಿದ್ದಾರೆ. ಸೊ ಕೇಕೆಲ್ಲ ಕಟ್ ಮಾಡಿ ಸುಮಾರು ಹೊತ್ತಾಯಿತು. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು ಕೂಡ. ಇವರು ಫೋಟೋಗ್ರಾಫರ್ ಅವರು ಕೂಡ ನನಗೆ ಗೊತ್ತಿರೋರೇನೆ, ಅವರು ಹಸುನ ಸಾಕಿದಾರಂತೆ. ನಾವು ಹಿಂಗೆ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಪಾಪ ಅವ್ರು ಹೇಳ್ತಾಯಿದ್ರು, ಹಿಂಗೆ ನಾನು ಹಿಂಗೆ ಹಸು ಎಲ್ಲ ಸಾಕಿದ್ದೀನಿ, ಅದಕ್ಕೆ ಈ ಥರ ಮೇವು ಮಾಡ್ಬೇಕು, ಆ ಥರ ಮೇವೆಲ್ಲ ಹಾಕಬೇಕಂತ. ಯಾಕಂದರೆ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದಲ್ವ, ಹಾಗಾಗಿ ಅವ್ರು ಹೇಳೋದೆಲ್ಲ ಕೇಳಿಸ್ಕೊತಾ ಇದ್ದೆ. ಅದೆಲ್ಲ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಸುಮಾರು ಹೊತ್ತು ಯಾವ ಥರ ಫುಡ್ ಹಾಕ್ತೀರಾ, ಯಾವ ಥರ ಮೇಂಟೈನ್ ಮಾಡ್ತೀರಾ. ಇತ್ತೀಚೆಗೆ ನಾನು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೆ, ಅಂದರೆ ಈ ಮೇವು ಕತ್ತರಿಸೋ ಇದರಲ್ಲಿ ಒಬ್ರದ್ದು ಕೈಯೇನೋ ಸಿಗಾಕೊಂಡಿತ್ತಂತ. ಸೊ ಅದನ್ನು ವೀಡಿಯೋದಲ್ಲಿ ನೋಡಿಬಿಟ್ಟು ಹೇಳ್ತಾಯಿದ್ರು ಹುಷಾರಾಗಿರಬೇಕು, ಯಾಕಂದರೆ ಅಂದರೆ ಕತ್ತರಿಸುವಾಗ ನಾವು ಏನೋ ಯಾವುದೋ ಜ್ಞಾನದಲ್ಲಿ ಇದ್ಬಿಟ್ರೆ ಮೇಲೆ ಕಷ್ಟ ಆಗ್ಬಿಡುತ್ತೆ ಕೈಯೆಲ್ಲ ಸಿಗಾಕೊಂಡು ಅಂತ ಹೇಳ್ತಾ ಇದ್ರಲ್ವ. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ ನಾನಂತೂ. ಯಾಕಂದರೆ ನಮ್ಮ ಮನೆಯವ್ರು ನಮ್ಮಮ್ಮ ಎಲ್ಲ ಹುಷಾರು, ಯಾಕಂದರೆ ನಿಮ್ಮ ಮನೆಯೂ ಇದೆಯಲ್ಲ ಚಾಪ್ ಕಟ್ಟರು, ಹುಷಾರು ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಓ ಆಯಿತು ಬಿಡಮ್ಮ ಅಂತ ಅದ್ರ ಬಗ್ಗೆ ಮಾತಾಡಿಕೊಂಡು ಸುಮಾರೊತ್ತು ಅದ್ರ ಬಗ್ಗೆನೇ ಮಾತಾಡ್ದು. ಹಾಗೆ ಇನ್ನು ಬೇರೆ ವಿಷಯಗಳ ಗೊತ್ತಲ್ಲ, ಹೆಂಗಸ್ರೆಲ್ಲ ಒಂತ ಕೂತ್ಕೊಬಿಟ್ರೆ ಫುಲ್ ಅದು ಇದು ಅದು ಇದು ಅಂತ ವಿಷಯಗಳು ಮಾತಾಡ್ತಾನೆ ಇರೋದೇನೆ. ಬರ್ತಡೇ ವ್ಲಾಗ್ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಹಾಗೇ ಇನ್ನೂ ಒಂದೆರಡು ಕಾಮೆಂಟ್ ಬಂದಿತ್ತು, ನೀವು ಜಾಸ್ತಿ ಲೈವ್ ಬರ್ತಿಲ್ಲ, ಯಾಕೆ ಬರಲ್ಲ ಅಂತ. ಸೊ ಲೈವ್ ಮಾಡೋಕ್ಕೆ ನನಗೇನು ಅಂತ ಇದ್ದಿಲ್ಲ, ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂತೇನಿಲ್ಲ, ಬಟ್ ನನಗೆ ಟೈಮ್ ಆಗಿರಲಿಲ್ಲ. ಯಾಕಂದರೆ ಮುಖಾಮುಖಿ ಮಾತಾಡಬೇಕಾದ್ರೆ ಅದೊಂಥರ ಹೆಂಗನ್ಸ್ಬಿಡುತ್ತೆ ಅಂದರೆ ಅದಕ್ಕೆಲ್ಲ ನಾವು ಸ್ವಲ್ಪ ಪ್ರಿಪೇರ್ ಆಗಿರಬೇಕು. ಯಾಕಂದರೆ ಆ ಕಡೆಯಿಂದ ಬರೋಂಥ ಕ್ವೆಶನ್ಗೆ ಖಂಡಿತ ನಾವು ಆನ್ಸರ್ ಮಾಡಬೇಕಲ್ವ. ಸೊ ಬಿ ಬ್ರೇವ್ ಅಂತಾರಲ್ಲ, ಹಾಗೆ ಖಂಡಿತ ನಾನು ಲೈವ್ ಬರ್ತೀನಿ. ಒಂದು ಸಲ ಪೋಸ್ಟ್ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಬೋದು ನೀವು. ನನ್ನ ಸಬ್ಸ್ಕ್ರೈಬರ್ ಆಗಿದ್ದರೆ ಖಂಡಿತ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ನಾನು ಏನಾದ್ರು ಲೈವ್ ಬರ್ತೀನಿ ಅನ್ನೋದಾದರೆ ಮುಂಚೆನೇ ನಾನು ಹೇಳಿರ್ತೀನಿ, ಆ ಟೈಮಲ್ಲಿ ನೀವು ಬೇಕಾದರೆ ಜಾಯಿನ್ ಆಗ್ಬೋದು. ನಿಮಗೇನಾದರೂ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಅಥವಾ ಇನ್ನೇನಾದ್ರು ನನ್ನ ಕಡೆಯಿಂದ ಏನಾದ್ರು ಮಾತಾಡಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಅದರಲ್ಲಿ ನೀವು ಕೇಳ್ಬೋದು, ನಾನು ಕ್ಲಾರಿಫೈ ಮಾಡ್ತೀನಿ ಕೂಡ ನಿಮ್ಮ ಡೌಟ್ನ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾವ ಥರದ ವೀಡಿಯೋಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಖಂಡಿತ ತಿಳಿಸಿ. ಯಾಕಂದರೆ ಯಾರು ಯಾವುದನ್ನು ಯಾರು ಹೇಳಿದ್ದನ್ನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರವ್ರ ಒಪಿನಿಯನ್ನ ಅವ್ರವ್ರು ಹೇಳ್ತಾರೆ, ಆಡಿಯನ್ಸ್ ಹೆಂಗೆ ಅಂತಾರೆ ಅದನ್ನು ನಾವು ತಗೊಳ್ಳೋಕ್ಕೆ ರೆಡಿಯಾಗಿರ್ಬೇಕಂತ ನನ್ನ ಒಂದು ಒಪಿನಿಯನ್ನು. Because social ಮೀಡ್ಯಾಕ್ಕೆ ಬಂದಾಗ ಅದ್ರ ಬಗ್ಗೆ ನಮಗೆ ಇಷ್ಟ ಆದರೆ ಖಂಡಿತ ನಾವು ಮಾಡ್ತೀವಿ, ಅಥವಾ ನಮಗೆ ಸರಿ ಅನಿಸ್ಲಿಲ್ಲ ಅಥವಾ ನಮಗೆ ಇಷ್ಟ ಆಗಿಲ್ಲ ಅಂದರೆ ನಾವು ಅದನ್ನ ಇಗ್ರೋ ಇಗ್ನೋರ್ ಮಾಡಿಬಿಡ್ತೀವಿ ಅಷ್ಟೇ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅಂಥ ನೆಸೆಸಿಟಿ ಇಲ್ಲ. ಖಂಡಿತ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ ನಮ್ಮ ವೀಡಿಯೋಸ್ ಬಗ್ಗೆ ಅಂತ ಹೇಳ್ತಾ, ಹಾಗೆ ಇವರೇನೆ ನನಗೆ ಅದೇ ಮೇವಿನ ಬಗ್ಗೆ ಹೇಳ್ತಾಯಿದ್ರು. ಸೊ ಹಸುಗಳನ್ನ ಯಾವ ಥರ ಮೇಂಟೈನ್ ಮಾಡ್ಬೇಕನ್ಬಿಟ್ಟು ನಾನು, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ನಾವು ಕೂಡ ಇವಾಗ ಸ್ಟಾರ್ಟ್ ಮಾಡಿರೋದು, ಹಾಗಾಗಿ ಅವ್ರ ಹತ್ರ ನಾನು ಸಜೆಷನ್ಸ್ನ ಕೇಳ್ಕೊತಿದ್ದೆ ಅಷ್ಟೇ. ಸೊ ಊಟಕ್ಕೆ ಟೈಮ್ ಆಯ್ತಂತ ಎದ್ದೋಗಿ ಎದ್ದೋಗು ಅಂತ ಇದ್ರು, ಹಾಗಾಗಿ ಬೇಗ ಅವ್ರನ್ನ ಅರ್ಧಕ್ಕೆ ಬಿಟ್ಬಿಟ್ಟು ನಾನು ಎದ್ದೋಗ್ಬಿಟ್ಟೆ ಅಷ್ಟೇ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಖಂಡಿತ ಸಿಗ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಹೇಳ್ತಾ, ಮತ್ತು ಇನ್ಯಾವ ಥರದ ವೀಡಿಯೋಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ತಿಳ್ಸಕ್ಕೆ ತಿಳಿಸಿ ಅಂತಲೇ ಕೇಳ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ವೀಡಿಯೋಸ್ನ ಶೇರ್ ಮಾಡಿ. ಇದೊಂದು.